Ranu Mondal Teri Meri ಹಾಡನ್ನ ಹಾಡುವ ಮೂಲಕ ಪ್ರಸಿದ್ಧರಾದರು. ಆದರೆ ಅದರ ನಂತರ ಇದ್ದಕ್ಕಿದ್ದಂತೆ ಅವರು ಕಣ್ಮರೆಯಾದರು. ಈಗ ರಾನು ಮಂಡಲ್ ಅವರ ವಿಡಿಯೋವೊಂದು ಹೊರಬಂದಿದ್ದು, ಇದರಲ್ಲಿ ಜನರು ಅವರನ್ನ ನೋಡಿ ಬೆರಗಾಗಿದ್ದಾರೆ. ಪಶ್ಚಿಮ ಬಂಗಾಳದ ರಾಣಾಘಾಟ್ ರೈಲು ನಿಲ್ದಾಣದಲ್ಲಿ ಹಾಡುತ್ತಾ ಭಿಕ್ಷೆ ಬೇಡುತ್ತಿದ್ದ ರಾಣು ಮಂಡಲ್ಗೆ ಇದ್ದಕ್ಕಿದ್ದಂತೆ ಅದೃಷ್ಟ ಒಲಿಯಿತು. ರಾತ್ರೋರಾತ್ರಿ ಹೆಸರು ಮತ್ತು ಖ್ಯಾತಿ ಸಿಕ್ಕಿತು. ಎಷ್ಟು ಬೇಗ ಸಿಕ್ಕಿತೋ ಅಷ್ಟೇ ಬೇಗ ಎಲ್ಲವೂ ದೂರವಾಯಿತು. ಬಾಲಿವುಡ್ ಚಿತ್ರಗಳಲ್ಲಿ ಹಾಡಿದ ನಂತರ ರಾಣು ಮಂಡಲ್ ರಾಣಾಘಾಟ್ಗೆ ಮರಳಿದ್ದಾರೆ. ಅವರ ಹಳೆಯ ಮನೆಯಲ್ಲಿಯೇ ವಾಸಿಸ್ತಾ ಇದ್ದಾರೆ. ಹಿಮೇಶ್ ರೇಷ್ಮಿಯಾ ಅವರ ಚಿತ್ರದಲ್ಲಿ ಹಾಡಿದ ನಂತರ ರಾಣು ಮುಂಬೈನಲ್ಲಿಯೇ ಇದ್ದರು. ರಾಣುಗೆ ಮುಂಬೈನಲ್ಲಿ ಕೆಲವು ರಿಯಾಲಿಟಿ ಶೋಗಳಲ್ಲಿ ಅವಕಾಶಗಳು ಸಿಗ್ತಾ ಇದ್ವು. ಆದರೆ ಕೊರೋನಾ ವೈರಸ್ ಬಂದು ಎಲ್ಲವೂ ನಿಂತು ಹೋಯಿತು. ಮುಂಬೈನಂತಹ ದುಬಾರಿ ನಗರದಲ್ಲಿ ವಾಸಿಸೋದು ರಾಣುಗೆ ಕಷ್ಟಕರವಾಗಿತ್ತು ಮತ್ತು ಅವರು ರಾಣಾಘಾಟ್ಗೆ ವಾಪಸ್ಸಾದರು. ರಾಣು ಬಹಳ ದಿನಗಳಿಂದ ಯಾರ ಕಣ್ಣಿಗೂ ಬಿದ್ದಿರಲಿಲ್ಲ. ಆದರೆ ಇತ್ತೀಚೆಗೆ ಅವರ ವಿಡಿಯೋ ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಿಸಿಕೊಂಡಿದ್ದು, ಅದು ತುಂಬಾ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ರಾಣು ಅವರನ್ನ ಕಂಡು ಜನ ಬೆರಗಾಗ್ತಾ ಇದ್ದಾರೆ. ರಾಣು ಮಂಡಲ್ ಅವರ ವಿಡಿಯೋವನ್ನ ಸಾಮಾಜಿಕ ಮಾಧ್ಯಮ ಇನ್ಫ್ಲೂಯೆನ್ಸರ್ ಅಂಕಿತಾ ಮುಖರ್ಜಿ ಹಂಚಿಕೊಂಡಿದ್ದಾರೆ. ರಾಣು ಹಾಡೊಂದನ್ನ ಹಾಡಿದ್ದಾರೆ. ಇನ್ನು ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದ್ದು, ರಾಣು ಮಂಡಲ್ ಮತ್ತು ಅಂಕಿತಾ ಅವರ ಈ ವಿಡಿಯೋಗೆ ಜನರು ಸಾಕಷ್ಟು ಕಾಮೆಂಟ್ ಮಾಡ್ತಾ ಇದ್ದಾರೆ.